ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರಪ್ರಥಮ ಬಾರಿಗೆ ಹಲವಾರು ಭಕ್ತರ ಬೇಡಿಕೆಯಂತೆ ತುಪ್ಪ ದೀಪ ಸೇವೆ ನಾಳೆ ನಾಗರ ಪಂಚಮಿಯ ಶುಭ ದಿನದಂದು ನಾವು ಪ್ರಾರಂಭಗೊಳ್ಳಿ ಭಕ್ತರ ಸಮ್ಮುಖದಲ್ಲಿ ನಾವು ಪ್ರಾರಂಭಗೊಳ್ಳಲಿದೆ. ಬೆಳಿಗ್ಗೆ 7:30ಕ್ಕೆ ಪೂಜೆಯಾಗಿ ನಂತರ ನಾವು ಅಲ್ಲಿ ಪ್ರಾರ್ಥನೆ ಮಾಡಿ ತುಪ್ಪದ ದೀಪ ಸೇವೆಗೆ ನಮ್ಮ ಸಮಿತಿಯ ಸದಸ್ಯರು, ಭಕ್ತರುಗಳೆಲ್ಲರೂ ಇದ್ದು ಚಾಲನೆ ನೀಡಲಿದ್ದೇವೆ. ಅದಲ್ಲದೆ ಶುದ್ಧ ಕುಂಕುಮ, ರಾಗಭಾರತಿ ಎನ್ನುವ ಕೂಡ ಶುದ್ಧ ಕುಂಕುಮವನ್ನು ಕೂಡ ನಾಳೆ ದೇವರಿಗೆ ಸಮರ್ಪಣೆ ಮಾಡಲಿದ್ದೇವೆ. ಈ ಶುದ್ಧ ಕುಂಕುಮ ಎನ್ನುವುದು 50 ಗ್ರಾಂ ಬೇಕಾದರೂ 100 ಗ್ರಾಂ ಬೇಕಾದರೂ ದೇವರಿಗೆ ಸಮರ್ಪಣೆ ಮಾಡುವವರಿಗೆ ಅಲ್ಲಿ ಕೌಂಟರ್ನಲ್ಲಿ ಸಿಕ್ಕುವುದು. ಹಾಗೆ ತುಪ್ಪದ ದೀಪ ನಾಳೆ ದೇವರಿಗೆ ಇಡುವವರು ಮೊದಲು ಕೌಂಟ್ರಲ್ಲಿ ಹೋಗಿ 100 ರೂಪಾಯಿಯ ರಶೀದಿ, ದೀಪವೊಂದರ 100 ರೂಪಾಯಿ ರಶೀದಿ ಪಡೆದುಕೊಂಡು ದೇವರಿಗೆ ತುಪ್ಪ ದೀಪ ಸೇವೆ ಮಾಡಬಹುದು. ಹಾಗೆ ನಾಳೆ ಇದು ನಮಗೆ ಇದರಿಂದ ಭಕ್ತರ ಇಷ್ಟಾರ್ಥ ಪ್ರಾಪ್ತಿಯಾಗುವುದು ಮತ್ತು ಸಾನ್ನಿಧ್ಯ ವೃದ್ಧಿಯಾಗುವುದಂತೇಳಿ ನಮ್ಮೆಲ್ಲರ ನಂಬಿಕೆ. ಹಾಗೆ ನಾಳೆ ನಾಗರ ಪಂಚಮಿ ದಿವಸ ಈ ಹಿಂದಿನಂತೆ ನಾಗರ ಪಂಚಮಿ ಇವು ಬಹಳ ಒಂದು ಅಚ್ಚುಕಟ್ಟು ವ್ಯವಸ್ಥಿತ ರೂಪದಲ್ಲಿ ನಡೆಯುವುದು. ಮೊದಲು 5:30ಕ್ಕೆ ಸರಿಯಾಗಿ ಪ್ರಧಾನ ಅರ್ಚಕರಾದ ನಮ್ಮ VS ಭಟ್ರವರಿಂದ ಅವರು ಮೂಲನಾಗನಲ್ಲಿ ಎಲ್ಲ ತಂಬಿಲೆಲ್ಲ ಆಗಿ ಅಲ್ಲಿಂದ ನಂತರ ನಮ್ಮ ಇಲ್ಲಿ ಅಯ್ಯಪ್ಪ ಗುಡಿಯಲ್ಲಿ ಹಾಲು ಅಭಿಷೇಕ ಮಾಡುವಂಥ ಕಾರ್ಯಕ್ರಮ ನಡೆಯುವುದು. ಈ ಹಿಂದೆ ಹೇಗೆ ಆಗಿದೆ ಅದೇ ರೀತಿ ಒಂದು ಅಚ್ಚುಕಟ್ಟು ವ್ಯವಸ್ಥಿತ ರೂಪದಲ್ಲಿ ನಾಳೆ ನಡೆಯಲಿದೆ. ಭಕ್ತರಲ್ಲಿ ಈ ಸಂದರ್ಭದಲ್ಲಿ ನನ್ನದೊಂದು ವಿನಂತಿ, ಆದಷ್ಟು ನೀವು ದೇವರಿಗೆ ಶುದ್ಧ ಹಾಲನ್ನೇ, ಸ್ವಲ್ಪ ಆದರೂ ತೊಂದರೆ ಇಲ್ಲ, ಶುದ್ಧ ಹಾಲನ್ನೇ ದೇವರಿಗೆ ಉಪಯೋಗಿಸುವಂಥ ಕೆಲಸ ಎಲ್ಲ ಆಗಿ ಎಲ್ಲರೂ ಕೂಡ ಈ ನಾಗರ ಪಂಚಮಿಯಲ್ಲಿ ಪಾಲ್ಗೊಳ್ಳಬೇಕು, ಶುದ್ಧ ಹಾಲನ್ನು ಉಪಯೋಗಿಸಿಕೊಳ್ಳಬೇಕು. ಮಧ್ಯಾಹ್ನದ ಅನ್ನಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಎಲ್ಲರೂ ಅನ್ನಪ್ರಸಾದವನ್ನು ಸ್ವೀಕರಿಸಿ ತೆರಳಬೇಕಂತೇಳಿ ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ನಾಗರ ಪಂಚಮಿ ದಿವಸ ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತೇನೆ.